ಬಂಧುಗಳೇ, ಏನಿವತ್ತು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ನಾವು ಏನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನಪ್ಪ ಉದ್ದೇಶ ಅಂತಂದರೆ, ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರವಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ 54ರಲ್ಲಿ ದಲಿತರ ಮನೆಗಳಿಗೆ ಅಕ್ರಮವಾಗಿ ಒಡೆಯಲು ಮುಂದಾಗಿರುವ ಸಿರವಾರ ಗ್ರಾಮ ಪಂಚಾಯತ್ ಅಧಿಕಾರಿ ವಿರುದ್ಧ ಒಂದು ಮನವಿ ಕೊಟ್ಟಿದ್ದೀವಿ. ಏನು ವಿಷಯ ಅಂತಂದರೆ, ಏನು ಹೆಬ್ಬೂರು ಹೋಬಳಿ ಸಿರವಾರ ಗ್ರಾಮ, ಅಲ್ಲಿ ಗ್ರಾಮದಲ್ಲಿ 3.5 ಎಕರೆ ಏನು ಆಶ್ರಯ ನಿವೇಶನಕ್ಕಂತ ಜಾಗ ಮೀಸಲಿಟ್ಟ ಜಾಗದಲ್ಲಿ ಏನು ಎಲ್ಲ ಇವತ್ತು 40-45 ಮನೆ ಫಲಾನುಭವಿಗಳು ಅಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ. ಆ ವಾಸವಾಗಿರ್ತಕ್ಕಂಥ ಮನೆಯಲ್ಲಿ ಇವತ್ತು ಸಿರವಾರ ಗ್ರಾಮ ಪಂಚಾಯತಿಯವರು ಒಂದು ನೋಟಿಸ್ ಕೊಟ್ಟು, ತಿರ್ಗಾ ಎರಡು ನೋಟಿಸ್ ಕೊಟ್ಟು, ಈ ಕೂಡಲೇ ಅದನ್ನು ತೆರವುಗೊಳಿಸ್ಬೇಕಂತ ಅಂದ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ವಿರುದ್ಧವಾಗಿ ನಾವೇನು ಮಾತಾಡ್ತಿದ್ದೀವಿ ಅಂದರೆ, ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಏನು ಅಲ್ಲಿರ್ತಕ್ಕಂಥ ಫಲಾನುಭವಿಗಳು ಯಾವುದೇ ರೀತಿ ಯಥಾಸ್ಥಿತಿ ಹಂಗೆ ಇರಬೇಕು, ಯಾವುದೇ ರೀತಿ ಬೇರೆ ಕಡೆ ವರ್ಗಾವಣೆ ಆಗಬಾರ್ದು, ಎಲ್ಲೂ ಹೋಗ್ದಿಲ್ದಂಗೆ ಇವತ್ತು ಅಲ್ಲೇ ಯಥಾಸ್ಥಿತಿಗಿರ್ಬೇಕು. ಏನು ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಟ್ಟಿರೋರ್ಗು ಹಕ್ಕುಪತ್ರ ಇಲ್ದಿಲ್ದವ್ರಿಗೂ ಅಲ್ಲಿ ನಿವೇಶನ ಮಾಡಿಸ್ಕೊಡ್ಬೇಕಾಗುತ್ತೆ. ಹಕ್ಕುಪತ್ರ ಕೊಟ್ಟಿರೋರ್ಗು ಹಕ್ಕುಪತ್ರ ಕೊಟ್ಟಿಲ್ಲದವ್ರಿಗೂ ಏನು ಅಕ್ರಮ ಸಕ್ರಮ ಅರ್ಜಿ ಹಾಕೊಂಡಿದ್ದಾರೆ, ಅಲ್ಲಿ ಏನು ಅಕ್ರಮ ಸಕ್ರಮ ಅರ್ಜಿ ಹಾಕೊಂಡಿರೋರಿಗೆ ಅಲ್ಲಿ ಫಲಾನುಭವಿಗಳು ಏನವರು ಆ ಜಾಗ ಗುರ್ತಚ್ಚಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕಾಗುತ್ತೆ, ಅವ್ರಿಗೆ ಖಾತೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ಈ ಮೂಲಕ ನಾವು ಅವ್ರಿಗೆ ಒತ್ತಾಯಿಸಿದ್ದೀವಿ. ಏನು ಇವತ್ತು ಏನೋ ಆಕೆ ಏನು ಆಶ್ರಯ ಕಮಿಟಿ ಆಶ್ರಯ ಏನು ಜಾಗ ಮೀಸಲಿಟ್ಟ ಜಾಗದಲ್ಲಿ ಏನೋ ದಲಿತ ಕುಟುಂಬಗಳು ವಾಸ ಮಾಡ್ತಿದ್ದೇವೆ. ಆ ಕುಟುಂಬಗಳೇನೋ ಮಕ್ಕಳೇ ಬಿಡಿಸೋಕ್ಕೆ ಏನಾದರೂ ಹೊರಟ್ರೆ ಮುಂದಿನ ದಿನಗಳು ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡಬೇಕಾದಂಥ ನಾವು ಸಾಹೇಬರು ಮಾನ್ಯ ಜಿಲ್ಲಾಧಿಕಾರಿಗೆ ಒತ್ತಾಯ ಮಾಡಿದ್ದೀವಿ. ಆ ಕೂಡಲೇ ಏನು ಅಲ್ಲಿ ಇರ್ತಕ್ಕಂಥ ಫಲಾನುಭವಿಗಳಿಗೆ ಆ ಜಾಗನ ಅವರಿಗೆ ಆಗಿ ಗುರ್ತಚ್ಚಬೇಕು, ಅವರಿಗೆ ಅಲ್ಲಿ ನಿವೇಶನ ಹಂಚಬೇಕು. ಬೇರೆ ರೀತಿ ಯಾವುದೇ ರೀತಿ ಏನಾದರೂ ಮಾಡಿದ್ರೆ ಈ ಕೂಡಲೇ ನಾವು ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಂತ ನಾನು ಎಚ್ಚರಿಕೆ ಕೊಟ್ಟಾದ ಮೂಲಕ ಏನು ಗ್ರಾಮ ಪಂಚಾಯತಿ PDO ಇರ್ಬೋದು, ತಾಲೂಕ್ ಪಂಚಾಯತಿ EO ಇರ್ಬೋದು, ಈ ಕೂಡಲೇ ಏನು ದಲಿತರು ಅಲ್ಲಿ ಏನು ಆಶ್ರಯ ಇರ್ತಕ್ಕಂಥ ದಲಿತ ಕುಟುಂಬಗಳು ಅಪ್ಲಕ್ಷಕ್ಕೆ ಹೊರಟ್ರೆ ಮುಂದಿನ ದಿನಗಳು ಅವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತ ನಾವು ಈ ಮೂಲಕ ನಿಮಗೆ ಒತ್ತಾಯಿಸ್ತಿದ್ದೀವಿ ಸರ್.
ಅಲ್ಲಿದ್ದೀವಿ. ಫಸ್ಟ್ ಸೆಡ್ಡೆ ಹಾಕೊಂಡಿದ್ದು ಗುಡ್ಸ್ಲು ಥರ. ಇವಾಗ ಹಾವು ಚೇಳು ಚಿರತೆ ಕಾಡೋದ್ರಿಂದ ಮಕ್ಕಳು ಮರಿ ಅವ್ರೆ ಅಂತ ಸಿಮೆಂಟ್ ಇಟ್ಟಿಗೆ ಒಳಗೆ ಕಟ್ಕೊಂಡಿದ್ದೀವಿ. ಅದು ನೋಡಿದ್ರೆ ಇವಾಗ ಮಂಡಲ ಆಫೀಸವ್ರು ಬಂದು ಉರುಳಿಸ್ತೀವಿ ಅಂತ ಇದು ಮಾಡ್ತಾವ್ರೆ. ನೋಟಿಸ್ ಕೊಟ್ಟು ಎರಡು ನೋಟಿಸ್ ಕೊಟ್ಟಿದ್ದಾರೆ. ನೈಟ್ ಆನ್ ನೈಟೇ ಇದು ಮಾಡ್ತೀವಿ ಅಂತ. ನಾವು ತೆಗಿಯಲ್ಲ ಅಂತ ಹೇಳಿದ್ಕೆ ಇವ್ರನ್ನ ಕರೆಸ್ತೀವಿ ರಿಸರ್ವ್ನ ಅಂತೆಲ್ಲ ಹೇಳ್ತಾವ್ರೆ. ನೋಡಿ, ನಮಗೆ ಇದು ಮಾಡ್ಕೊಡಿ ಸರ್ ನ್ಯಾಯ.
ಮುಂಚೆ ಹಕ್ಕುಪತ್ರ ಕೊಟ್ಟಿದ್ರಾ?
ಕೊಟ್ಟಿದ್ದಾರೆ ಸರ್.
ಹಾಂ, ಹಕ್ಕುಪತ್ರ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ಕೊಟ್ಟು?
20-21 ವರ್ಷ ಆಯಿತು ಸರ್.
ಹಕ್ಕುಪತ್ರ ಕೊಟ್ಟು.
ಹಾಂ, ಇವಾಗ ಹೋಗ್ಲಿ, ನಾವು ಅವ್ರು ಹೊಡೆದಾಕ ಟೈಮ್ಗೆ ಎಲ್ಲರೂ ಜಾಗ ಕೊಡಬೇಕಲ್ವಾ? ಅದನ್ನೂ ಕೊಡ್ತಾ ಇಲ್ಲ. ನಾವೆಲ್ಲಿ ಹೋಗ್ಬೇಕು? ಸಂಬಂಧಿಕರು ಮನೆಗೆ ಹೋಗ್ರಿ ಅಂತಾರೆ. ಯಾರು ಇರ್ಸ್ಕೊತಾರೆ ಸರ್ ಅಷ್ಟು ತಿಂಗಳು ಅಲ್ವಾ?
ತುಮಕೂರು ಜಿಲ್ಲೆ ಸಿರಿವಾರ ಹೆಬ್ಬೂರು ಹೋಬಳಿ ಸರ್. ನಾವು ನಮಗೆ ಏನೂ ಇಲ್ಲ. ನನಗೆ ತಂದೆ ಆಗಲಿ, ತಂದೆ ತಾಯಿ ಜಮೀನಾಗಲಿ, ಆಸ್ತಿ ಆಗಲಿ, ಬಟ್ ನನಗೆ ಗಂಡ ಕೂಡ ಬಿಟ್ಟಿದ್ದ, ಸರಿನಾ? ಹಂಗಾಗಿ ನನಗೆ ಯಾವುದೇ ರೀತಿ ಇಲ್ದಿದ್ದಕ್ಕೆ ನಾವು ಮೆಂಬರ್ ಮುಖಾಂತರ ಹೋಗಿದ್ಕೆ ಮೆಂಬರು ಅಲ್ಲಿ ಕಡೆ ಸೈಟ್ ಇದೆ ಹೋಗಮ್ಮ, ಗುಡಿಸ್ಲು ಹಾಕೊಂಡು ಜೀವನ ಮಾಡು ಅಂತ ಅಂದರು ಸರ್. ಜೀವನ ಮಾಡ್ತಿದ್ವಿ ಇಷ್ಟು ವರ್ಷ. ನಾವು ಸುಮಾರು ವರ್ಷ ಅಲ್ಲಿ 15 ವರ್ಷದಿಂದ ಇದ್ದೀವಿ. ನನಗೆ ಯಾವುದೇ ರೀತಿ ಹಕ್ಕುಪತ್ರ ಇಲ್ಲ, ಏನೂ ಇಲ್ಲ. ಅಕ್ರಮ ಸಕ್ರಮಕ್ಕಾಗಿ ಜೀವನ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಇಷ್ಟೋ ವರ್ಷ ಕೂಲಿ ನಾಲಿ ಮಾಡಿ ಮನೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಈಗ ಬಂದು ಪಂಚಾಯತಿಯವರು ತೆರವು ಮಾಡ್ತೀವಿ, ಖಾಲಿ ಮಾಡಲೇಬೇಕು ಅಂತ. ನಾನು ಇವಾಗ ಎಲ್ಲಿಗೆ ಹೋಗೋಣ ಅಂತ ಕೇಳ್ತಾ ಇದ್ದೀನಿ.
ಯಾವುದೇ ರೀತಿಯ ತೆರವು ಮಾಡ್ದಂಗೆ ನಮ್ಗೆ ಅದೇ ಜಾಗದಲ್ಲಿ ನಮ್ಗೆ ಏನು ಕೊಡಬೇಕು ಅದನ್ನು ನಮ್ಮ ಪತ್ರಗಳು ಕೊಟ್ಕೊಂಡು ನಮ್ಮ ಹೆಸರಿಗೆ ನಮಗೆ ಮಾಡಿಕೊಡೋಕ್ಕೆ ನಾನು ಕೇಳ್ಕೊತೀನಿ.